ಅದಮ್ಯ ಶ್ರಮಜೀವಿಗಳಾದ ಹಾಲಕ್ಕಿ ಸಮಾಜದವರ ಬದ್ಧತೆಗೆ ಕುಮಟಾ ತಾಲೂಕಿನ ಕತಗಾಲದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕವಲೋಡಿ ಗ್ರಾಮ ಸಾಕ್ಷಿಯಾಗ್ತಿದೆ. ಸ್ವಪರಿಶ್ರಮದಿಂದ ಊರಿನ ಆರಾಧ್ಯ ದೇವಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ದೇವಾಲಯವನ್ನ ಪುನರ್ ನಿರ್ಮಾಣ ಮಾಡಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಿ ದೇವಾಲಯವನ್ನ ಲೋಕಾರ್ಪಣೆ ಮಾಡಲಿದ್ದಾರೆ. ಫೆಬ್ರವರಿ 1 ಮಂಗಳವಾರದಿಂದ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಫೆಬ್ರವರಿ 4 ಶುಕ್ರವಾರದಂದು ಮುಕ್ತಾಯಗೊಳ್ಳಲಿದ್ದು, ಇದರ ಜೊತೆಗೆ ನಾಡಿನ ಶ್ರೇಷ್ಠ ಕಲೆಯಾದ ಯಕ್ಷಗಾನ ಆರಾಧನೆಯನ್ನು ಮಾಡಲಿದ್ದಾರೆ. ಇದರ ನಿಮಿತ್ತ ದಿನಾಂಕ ಫೆಬ್ರವರಿ 4 ಶುಕ್ರವಾರದಂದು ರಾತ್ರಿ 2 ಪ್ರಸಂಗಗಳನ್ನ ಆಯೋಜಿಸಲಾಗಿದ್ದು, ಕಲಾಸಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಲು ಕಾರ್ಯಕ್ರಮದ ಆಯೋಜಕರು ಹಾಗೂ ದೇವಾಲಯ ಕಮಿಟಿಯವರು ಕೋರಿದ್ದಾರೆ. ಫೆಬ್ರವರಿ 10ರಂದು ಮುಂಡಗೋಡ್ ತಾಲೂಕಿನ ಹನುಮಾಪುರ ಶ್ರೀ ಕಾಳಿಕಾದೇವಿ ಮಠದ ಉತ್ತರಾಧಿಕಾರಿಯಾಗಿ ಸೋಮಶೇಖರ ದೇವರು ಇವರ ಪಟ್ಟಾಧಿಕಾರ ನೆರವೇರಿಸಲು ಸಿದ್ಧರಾಗಿದ್ದೇವೆ ಎಂದು ಕಲಬುರಗಿ ಡಾಕ್ಟರ್ ರೇವಣಸಿದ್ದ ಶಿವಾಚಾರ್ಯ ಶ್ರೀಗಳು ಹೇಳಿದರು. ಪಟ್ಟಣದ ಕಲಘಟಗಿ ರಸ್ತೆಯಲ್ಲಿರುವ ಜಿಲ್ಲಾ ಅನಿಲ ವಿತರಕರ ಸಂಘದ ಅಧ್ಯಕ್ಷ ಬಸವರಾಜ್ ಓಶಿಮಠ ಅವರ ನಿವಾಸದಲ್ಲಿ ಬುಧವಾರ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. 1982ರಲ್ಲಿ ಸದಾನಂದ ಶಿವಾಚಾರ್ಯರು ಶ್ರೀ ಕಾಳಿಕಾದೇವಿ ಮಠ ಸ್ಥಾಪನೆ ಮಾಡಿ ಪಂಚಪೀಠಗಳಲ್ಲಿ ಒಂದಾದ ರಂಭಾಪುರಿ ಪೀಠದ ಖಾಸಾ ಶಾಖಾ ಮಠವನ್ನಾಗಿ ಮಾಡಿ ಪರಿವರ್ತನೆ ಮಾಡಿದ್ದರು. ಕಳೆದ ವರ್ಷ ಅನಾರೋಗ್ಯದಿಂದ ನಮ್ಮನ್ನ ಅವರು ಅಗಲಿದ್ರು. ಅವರ ಅಗಲಿಕೆ ನಂತರ ತಾಲೂಕಿನ ಮತ್ತು ಗ್ರಾಮದ ಸಮಸ್ತ ಭಕ್ತರು ಸೇರಿಕೊಂಡು ಉತ್ತರಾಧಿಕಾರಿಯಾಗಿ ಸೋಮಶೇಖರ್ ದೇವರನ್ನ ನಿಯೋಜನೆ ಮಾಡಿದ್ರು. ಮಠಕ್ಕೆ ಸಂಬಂಧಪಟ್ಟ ದುಡ್ಡು, ಚಿನ್ನಾಭರಣ ಮತ್ತು ಕಾಗದ ಪತ್ರಗಳನ್ನ ರಂಭಾಪುರಿ ಪೀಠದ ವೀರ ಸೋಮೇಶ್ವರ ಸನ್ನಿಧಾನಕ್ಕೆ ಒಪ್ಪಿಸಲಾಗಿದೆ. ಬಹಳಷ್ಟು ಜನ ಭಕ್ತರಿಗೂ ಇದು ತಿಳಿದ ವಿಚಾರ. ಇವುಗಳನ್ನೆಲ್ಲ ಮುಟ್ಟಿಸಿದ ಬಗ್ಗೆ ರಂಭಾಪುರಿ ಶ್ರೀಗಳು ಹಸ್ತಾಕ್ಷರದಿಂದ ಪೊಲೀಸ್ ಇಲಾಖೆಗೆ ಮತ್ತು ತಹಶೀಲ್ದಾರ್ ಅವರಿಗೆ ನೀಡಿರ್ತಾರೆ. ಸೋಮಶೇಖರ್ ದೇವರು ಮುಂದಿನ ಉತ್ತರಾಧಿಕಾರಿಯಾಗುವ ದಾಖಲೆಗಳು ಇವೆ. ಪಟ್ಟಾಧಿಕಾರಕ್ಕೆ ಪೂರ್ವ ತಯಾರಿ ಮಾಡಿಕೊಂಡಿದ್ದೇವೆ. ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ಸೂಕ್ತ ವ್ಯವಸ್ಥೆ ಮಾಡಿಕೊಡ್ಬೇಕು. ಸೋಮಶೇಖರ್ ದೇವರು ಮಠದ ಯಾವುದೇ ಆಸ್ತಿ, ದುಡ್ಡು, ಚಿನ್ನಾಭರಣವಾಗಲಿ ತೆಗೆದುಕೊಂಡು ಹೋಗಿಲ್ಲ. ಉತ್ತರಾಧಿಕಾರಿ ಪಟ್ಟಾಧಿಕಾರಕ್ಕಾಗಿ ದಿನಾಂಕ ನಿಗದಿಪಡಿಸಲು ಹೋಗಿದ್ದರು ಎಂದರು. ಸೋಮಶೇಖರ್ ದೇವರು ಮಾತನಾಡಿ, ಸದಾನಂದ ಶಿವಾಚಾರ್ಯರು ಲಿಂಗೈಕ್ಯರಾದ ಕೆಲ ದಿನಗಳ ನಂತರ ಗ್ರಾಮದ ಭಕ್ತರ ಜೊತೆ ಸೇರಿಕೊಂಡು ರಂಭಾಪುರಿ ಪೀಠದ ಶ್ರೀಗಳ ಸನ್ನಿಧಿಗೆ ಹೋದಾಗ ಎಲ್ಲರೂ ಸೇರಿ ನನ್ನನ್ನೇ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿದ್ರು. ಅಲ್ಲಿದ್ದ 4-5 ಮಠಾಧೀಶರು ಮತ್ತೊಮ್ಮೆ ಪ್ರಶ್ನೆ ಮಾಡಿ ಕೇಳಿದಾಗ ಸಮಸ್ತ ಭಕ್ತರು ಒಪ್ಪಿಕೊಂಡ್ರು. ತಮ್ಮ ಮಸ್ತಕದ ಮೇಲಿದ್ದ ಕಿರೀಟವನ್ನ ನನ್ನ ಮಸ್ತಕದ ಮೇಲೆ ಇಟ್ರು. ಬರುವ ಕೆಲವು ದಿನಗಳಲ್ಲಿ ಪಟ್ಟಾಭಿಷೇಕ ಮಾಡಬೇಕೆಂಬ ವಿಚಾರ ಎಲ್ಲರಲ್ಲಿ ಬಂತು. 40ರಿಂದ 45 ಜನರ ಸಹಿಗಳು ಕೂಡ ಇದೆ. ಮುಂದೆ ಕೆಲ ದಿನಗಳಲ್ಲಿ ಬದಲಾವಣೆ ಕಂಡು ಬಂತು ಎಂದರು.
ನಾವು ನೀವು ಅಲ್ಲ, ಆ ಮಠವನ್ನು ಸ್ಥಾಪನೆ ಮಾಡಿ ಇಲ್ಲಿವರೆಗೆ ಆ ಮಠದಲ್ಲಿರ್ತಕ್ಕಂಥ ಪೂಜ್ಯರು ಆ ಮಠ ಅವರೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಆ ಮಠ ಅವರೇ ಕಟ್ಟಿರ್ತಕ್ಕಂಥದ್ದು, ಆ ಮಠ ರಂಭಾಪುರಿ ಪೀಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಇದೆ ಅಂತಕ್ಕಂಥದ್ದು ದಾಖಲೆ ಕೂಡ ಆ ಮಠದ ಪೂಜ್ಯರು ಸದಾನಂದ ಶಿವಾಚಾರ್ಯ ಅಂತಕ್ಕಂಥ ಪೂಜ್ಯರು ಅವರ ಹಸ್ತಪ್ರತಿಯನ್ನ ಒಂದು ಪತ್ರಿಕೆಯನ್ನು ಕೂಡ ಆ ಜಗದ್ಗುರು ಹಸ್ತಕ್ಷೇಪ ಮಾಡಿರ್ತಕ್ಕಂಥದ್ದು. ಆ ಮಠಕ್ಕೆ ಮತ್ತು ಸದಾ ಈ ಹಿರೇಮಠಕ್ಕೆ ಹನುಮಾಪುರ ಮಠಕ್ಕೂ ಅವಿನಾಭಾವ ಸಂಬಂಧ ಇರತಕ್ಕಂಥದ್ದು. ಯಾವುದೇ ಒಂದು ಮಠ, ಒಂದು ಮಂದಿರ, ಒಂದು ಪರಂಪರೆಯನ್ನ ಅದನ್ನು ಉಳಿಬೇಕಾದ್ರೆ ಯಾವುದಾದ್ರೂ ಒಂದು ಪರಂಪರೆಗೆ ಅದು ಅಂಟುಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತ ರಂಭಾಪುರಿ ಪೀಠಕ್ಕೆ ಆ ಮಠವನ್ನು ಅರ್ಪಣೆ ಮಾಡಿರ್ತಕ್ಕಂಥದ್ದು.
ನಂತರ ತಹಶೀಲ್ದಾರ್ ಶ್ರೀಧರ್ ಮುಂದಲಮನಿ ಮತ್ತು ಸಿಪಿಐ ಎಸ್ಎಸ್ ಸಿಮಾನಿಯವರಿಗೆ ಮನವಿ ಸಲ್ಲಿಸಿದರು. ಶ್ರೀ ಗುರು ಸಂಸ್ಥಾನದ ಆಲಮೇಲದ ಚಂದ್ರಶೇಖರ್ ಶ್ರೀಗಳು, ಹಾವೇರಿ ಬಣ್ಣದ ಮಠದ ರುದ್ರ ಚನ್ನಮಲ್ಲಿಕಾರ್ಜುನ ಶ್ರೀಗಳು, ಹೀರೂರಿನ ಜಯಸಿದ್ದೇಶ್ವರ ಶ್ರೀಗಳು, ಗುಂಡಕನಾಳದ ಗುರುಲಿಂಗ ಶ್ರೀಗಳು, ಯಂಕಂಜಿಯ ಅಭಿನವ ರುದ್ರಮುನಿ ಶ್ರೀಗಳು, ತಡವಲಗಾದ ಅಭಿನವ ರಾಚೋಟೇಶ್ವರ ಶ್ರೀಗಳು, ಅಕ್ಕಿಯಾಲೂರಿನ ಚಂದ್ರಶೇಖರ್ ಶ್ರೀಗಳು, ಮುಳವಾಡದ ವಿರೂಪಾಕ್ಷ ಶ್ರೀಗಳು, ಕುಮಸಿಗಿಯ ಶಿವಾನಂದ ಶ್ರೀಗಳು, ಆಲಮೇಲದ ಸಂಗನ ಬಸವ ಶ್ರೀಗಳು, ಹತ್ತರಕಿಯ ಮುರುಘೇಂದ್ರ ಶ್ರೀಗಳು, ಅಥರ್ಗಾದ ಪ್ರಭುಲಿಂಗ ಶ್ರೀಗಳು, ನಾವದಗಿಯ ರಾಜೇಂದ್ರ ಒಡೆಯರ್ ಮುಂತಾದವರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.